ನನ್ನ ಹೆಸರು ಪದ್ಮಾವತಿ ಅಂತ. ನಾನು ಹಾಸನಾಂಬ ಬಗ್ಗೆ ಹೇಳ್ತಾ ಇದ್ದೀನಿ.
ಹ್ಮ್.
ಆ ತಾಯಿನ ಬಾಗಿಲು ತೆಗೆಯೋದು ದೀಪಾವಳಿ ತಿಂಗಳಲ್ಲಿ.
ಹ್ಮ್.
ದೀಪಾವಳಿ ಒಂದು ಎಂಟು ದಿವಸ ಐತೆ ಅನ್ನಂಗೆ ತೆಗಿತಾರೆ.
ಹ್ಮ್.
ಆ ನಕ್ಷತ್ರ ಬರಬೇಕು. ಆ ನಕ್ಷತ್ರದಿಂದ ತೆಗಿಯಕ್ಕೆ ಮುಂಚೆನೆ ನಮಗೆ ಹಾಸನಲ್ಲಿ ಒಂದು ಮಾತು ಸಾರು ಬಿಡ್ತಾರೆ. ಸಾರು ಬಿಟ್ಟಾಗ ಹಿಂಗೆ ನಾನ್ ವೆಜ್ ಏನು ಮಾಡಂಗಿಲ್ಲ, ಒಗ್ಗರಣೆ ಹಾಕಂಗಿಲ್ಲ, ರೊಟ್ಟಿ ಮಾಡಂಗಿಲ್ಲ, ಸಾಂಬಾರ್ ಬೀಜ ಹುರಿಯಂಗಿಲ್ಲ, ಮೆಣಸಿನ್ಕಾಯ್ದು ಘಾಟಿ ಏನು ಮಾಡಂಗಿಲ್ಲ.
ಹ್ಮ್. ಹ್ಮ್. ಹ್ಮ್.
ನಾವು ಅದಕ್ಕೆ ಮುಂಚೆನೆ ಬಾಗಿಲು ತೆಗಿಯೋದಕ್ಕಿಂತ ಮುಂಚೆನೆ ಎಲ್ಲ ರೆಡಿ ಮಾಡ್ಕೋಬೇಕು.
ಹ್ಮ್.
ಆಮೇಲೆ ಹಾಸನಾಂಬ ಬಾಗಿಲು ಹಾಕೋದು ದೀಪಾವಳಿ ಹಬ್ಬ ಕಳೆದು ಬೆಳಗ್ಗೆನೆ ಹಾಕ್ಬಿಡ್ತಾರೆ.
ಓಹ್!
ಹಾಕ್ಬೇಕಾದ್ರೂ ನಾವು ಹಾಕಿ ಮೂರ್ ದಿವಸ ಗಂಟ ನಾವ್ ಏನು ಮಾಡೋದೇ ಇಲ್ಲ.
ಹ್ಮ್.
ಆ ಮೂರ್ ದಿವಸದ ಮೇಲೆ ಏನಾದ್ರೂನು ನಾವು ನಮ್ ಇಷ್ಟಪಟ್ಟಿದ್ದು ಮಾಡ್ತಿರ್ತೀವಿ.
ಹ್ಮ್.
ಆ ತಾಯಿ ಮಹಿಮೆ ಆ ತರ ಇದೆ.
ಈ ಹ್ಮ್. ಏನ್ ಉದ್ದೇಶ ಅಷ್ಟು ಸ್ಟ್ರಿಕ್ಟ್ ಆಗಿ ಮಾಡಕ್ಕೆ?
ಆ ತಾಯಿಗೆ ಅದು ನಿಷ್ಠೆ ಅಂತೆ, ಘಾಟಲ್ಲಿ ಬರಲ್ವಂತ ಆ ತಾಯಿ.
ಹಾ.
ಅದ್ರಿಂದವ ನಮಗೆ ಆ ನೇಮ ಪಾಲಿಸಿದೀವಿ.
ಹ್ಮ್.
ಅದನ್ನು ನಾವು ನಮಗಿನ್ನ ದೊಡ್ಡವರು ಹೇಳಿ ನಾವು ಅದನ್ನೇ ಪಾಲಿಸ್ತಾ ಇದೀವಿ ಈಗ.
ಹಾ.
ಹಂಗಾಗಿ ನಾವು ಆ ತಾಯಿ ಬಗ್ಗೆ ತಿಳಿದಿದ್ದು ಹೇಳ್ತಾ ಇದ್ದೀನಿ ಈಗ. ಹಾಸನಾಂಬ ದೇವಸ್ಥಾನದಲ್ಲಿ ಬಾಗ್ಲು ಹಾಕೋ ದಿವಸ ಹಾಸನಮ್ಮನ್ಗೆ ಅವರು ವಿಗ್ರಹ ಪಕ್ಕ ಪಕ್ಕ ಮೂರು ಜನ ಇರ್ತಾರೆ.
ಹ್ಮ್. ಹಾ. ಹಾ, ಹಾ.
ಪಕ್ಕ ಪಕ್ಕದಲ್ಲಿ ಅರ್ಶಿನ ಕುಂಕುಮ ಹೂವು ಎಲೆ ಅಡಿಕೆ ಇಟ್ಟಿರ್ತಾರೆ.
ಹ್ಮ್. ಹ್ಮ್.
ಆ ತಾಯಿ ಕೆಳಗಡೆ ಒಂದು ಹೊಸ ಮಡಿಕೆಯಲ್ಲಿ ಅಕ್ಕಿ ತೊಳೆದು ಆ ಅದ್ರ ಮೇಲೆ ಮಣ್ಣಿಂದು ಮುಚ್ಚಳ ಮುಚ್ಚಿ ಅದ್ರ ಮೇಲೆ ಅರ್ಶಿನ ಕುಂಕುಮ ಹೂವು ಇಟ್ಟಿರ್ತಾರೆ, ಬಳೆ ಇಟ್ಟಿರ್ತಾರೆ.
ಹ್ಮ್. ಹ್ಮ್. ಹಾ.
ಅವತ್ತು ದೀಪ ಹಚ್ಚಿರ್ತಾರೆ.
ಹಾ.
ಅದು ಇಡೀ ಒಂದು ವರ್ಷ ದೀಪ ಉರಿತಾನೆ ಇರುತ್ತೆ.
ಓಹ್!
ಅದೇನು ಹೇಳ್ಕೊಳ್ಳೋ ಅಂಥದ್ದು ಏನೂ ಇಲ್ಲ.
ಹ್ಮ್.
ಅದು ಏನು ಐವತ್ತು ಲೀಟ್ರು ನೂರು ಲೀಟ್ರು ಎಣ್ಣೆ ಉಯ್ದು ಇಡ್ತಾರೆ ಅನ್ನಂಗಿಲ್ಲ.
ಹ್ಮ್.
ಏನು ಒಂದ ಮೂರು ಲೀಟ್ರು ಉಯ್ಬೋದು ಎಣ್ಣೆ.
ಹ್ಮ್.
ಅದು ಒಂದು ವರ್ಷ ಗಂಟ ಉರಿತಾನೆ ಇರುತ್ತೆ.
ಎಷ್ಟು ವಿಶೇಷ.
ಏನ್ ಹೇಳಿ? ಅದು ಅಕ್ಕಿ ಎಲ್ಲ ತೊಳೆದಿಟ್ಟಿರ್ತಾರಲ್ಲ, ಅದು ಬಾಳೆ ಎಲೆ ಕೆಳಗೆ ಹಾಕಿ ಅದ್ರ ಮೇಲೆ ಮಡಕೆ ಇಟ್ಟು ಅದ್ರ ಅದ್ರ ಮೇಲೆ ಬಾಳೆ ಎಲೆ ಮೇಲೆ ಅಕ್ಕಿ ಹಾಕಿ ಅದ್ರ ಮೇಲೆ ಮಡಕೆ ಇಟ್ಟಿರ್ತಾರೆ.
ಹ್ಮ್. ಹ್ಮ್. ಹ್ಮ್.
ಅದು ಮುಚ್ಚಿದ್ದು ನಾವ್ ಯಾವ ತರ ಬಿಸಿ ಅವಾಗ ಅಡಿಗೆ ಮಾಡಿ ಮುಚ್ಚಳ ತೆಗೆದ್ರೆ ಹೊಗೆ ಬರುತ್ತಲ್ವಾ, ಆ ತರ ಅವತ್ ಬರ್ತಾ ಇರುತ್ತೆ ಬಾಗಿಲು ತೆಗ್ದಿದ್ದ ದಿವಸ ಮುಂದಿನ ವರ್ಷಕ್ಕೆ, ಈ ವರ್ಷ ಇಟ್ಟಿದ್ದು.
ಹ್ಮ್. ಹ್ಮ್. ಹಾ, ಹಾ. ಹಾ, ಹಾ.
ಅದನ್ನ ಸಾವಿರಾರು ಕುಂಟಾಲು ಭಕ್ತಾದಿಗಳು ಅದಕ್ಕೆ ಅನ್ನದಾನ ಮಾಡಕ್ಕೆ ಅಂತ ಕೊಟ್ಟಿರ್ತಾರೆ.
ಹ್ಮ್. ಹ್ಮ್. ಹ್ಮ್.
ಅಲ್ಲಿ ಅವತ್ತು ಅದನ್ನ ಪ್ರಸಾದನ ಪ್ರತಿ ಒಂದು ಪಾತ್ರೆಗೂ ಹಾಕಿ ಬಂದಂತ ಭಕ್ತಾದಿಗಳಿಗೆ ಎಲ್ರಿಗೂ ಪ್ರಸಾದ ಕೊಡ್ತಾರೆ.
ಹಾ.
ಹ್ಮ್.
ಆ ಕುರುದಮ್ಮ ಅಂತ ಇದೆ, ಹಾಸನಿಂದ ಒಂದ್ ಇಪ್ಪತ್ತೈದು ಕಿಲೋಮೀಟರ್ ದೂರದಲ್ಲಿದೆ.
ಹ್ಮ್. ಹಾಂ ಹಾಂ.
ಆ ತಾಯಿಗೆ ನಾನ್ ವೆಜ್ಜು.
ಹಾಂ ಹಾಂ.
ಆ ತಾಯಿನೂ ಹೇಳಿದ್ದು ಕೆಲಸ ಮಾಡ್ಕೊಡ್ತಾರೆ.
ಹಾಂ.
ಆ ಹರಕೆನ ನಾವು ಯಾವ್ದು ಹೇಳ್ಕೊಂಡಿರ್ತೀವಿ ಅದನ್ನ ತಪ್ಪದ ರೀತಿ ತಗೊಂಡೋಗಿ ಕೊಡ್ಬೇಕು.
ಹಾಂ.
ಇಲ್ಲ ಅಂದ್ರೆ ಅವಳು ತಗೊಳ್ಳೋವರೆಗೂ ಬಿಡೋದೇ ಇಲ್ಲ.
ಹ್ಮ್.
ಆ ತಾಯಿ ಮಹಿಮೆ ಆ ಥರ.
ಹ್ಮ್.
ಆಂಜನೇಯ ಸ್ವಾಮಿ ಇದ್ದಾರೆ, ವೆಂಕಟೇಶ್ವರ ಸ್ವಾಮಿ ಇದ್ದಾರೆ, ಆ ಮತ್ತೆ ಉಡುಸ್ಲಮ್ಮ ಇದ್ದಾರೆ, ಶನಿದೇವರು ಇದ್ದಾರೆ, ದುರ್ಗಮ್ಮ ತಾಯಿ ಇದ್ದಾಳೆ.
ಹ್ಮ್. ಹಾಂ. ಹಾಂ ಹಾಂ. ಹಾಂ. ಹ್ಮ್.
ನಮ್ಮ ಹಾಸನಲ್ಲಿ ಇಷ್ಟು ದೇವರುಗಳಿದ್ದಾರೆ.
ಹಾಂ.
ಬೇಲೂರು ಹಳೆಬೀಡು ನಮ್ಮ ಹಾಸನಿಂದ ಇಪ್ಪತ್ತೈದು ಕಿಲೋಮೀಟ್ರು.
ಹಾಂ.
ಅಲ್ಲಿ ನೋಡೋವಂಥ ಸ್ಥಳ ಚೋಳರು ಕಟ್ಟಿದ್ದು ದೇವಸ್ಥಾನಗಳಂತೆ.
ಹಾಂ. ಹ್ಮ್.
ಅದು ನಮ್ಮ ಕಣ್ಣಿಂದ ಅಂತೂ ನಾವು ನೋಡೋಕ್ಕಾಗಿಲ್ಲ.
ಹಾಂ.
ಅದು ಇವತ್ತಿಗೂ ಪ್ರವಾಸ ಮಂದಿರಗಳೇ ಆಗಿದ್ದಾವೆ.
ಹಾಂ.
ಅಷ್ಟು ನೋಡೋಂಥ ಸ್ಥಳಗಳು.
ಹಾಂ.
ನೋಡಬೇಕು ಅಂದವರು ಅಲ್ಲಿ ಹೋಗಿ ನೋಡ್ಬೋದು.
ಹಾಂ.
ತಿಳಿಸೋರು ಇದ್ದಾರೆ ಅಲ್ಲಿ.
ಹಾಂ.
ಇದ್ರ ಬ ದೇವರುಗಳ ಬಗ್ಗೆ ತಿಳಿಸೋರು ಇದ್ದಾರೆ, ತಿಳ್ಕೊಬೋದು ಸ್ಥಳದ ಬಗ್ಗೆ.
ಹಾಂ. ಹ್ಮ್. ಸ್ಥಳದ ಬಗ್ಗೆ. ಹಾಂ.
ದುರ್ಗಮ್ಮನ ಶಕ್ತಿ ಬಗ್ಗೆ ನಾನು ಹೇಳ್ತಾ ಇರೋದು.
ಹಾಂ.
ದುರ್ಗಮ್ಮ ತಾಯಿ ನನ್ನ ಎರಡನೇ ಮಗಳು ಮದುವೆಯಲ್ಲಿ ನಾವು ಪತ್ರಿಕೆ ಕೊಡಕ್ಕೆ ಅಂತ ನನ್ನ ದೊಡ್ಡ ಮಗಳು ನಾನು ಹೋಗಿದ್ದು.
ಹಾಂ.
ಹೋಗಿರ್ಬೇಕಾದ್ರೆ ಅವ್ರ ಅತ್ತೆ ಮನೆಯಿಂದ ನಮ್ಮ ಮಗಳು, ದೊಡ್ಡ ಮಗಳು ಒಂದು ಸರ ಕೊಟ್ಬಿಟ್ಟಿದ್ಲು ಅವ್ರ ಅತ್ತೆಗೆ.
ಹಾಂ.
ನನ್ನ ತಮ್ಮ ನನ್ನ ತಂಗಿ ಮದುವೆ ನನಗೆ ಬೇಕು ಕೊಡತ್ತೆ ಅಂತ ಇಸ್ಕೊಂಡು ಇಸ್ಕೊಂಡು ಅಮ್ಮ ನೀನ್ ಇಳಿವಾಗ ನನಗೆ ಕೊಡಮ್ಮ ಅಂತ ನನ್ನ ಕೈಲಿ ಕೊಟ್ಲು.
ಹಾಂ. ಹಾಂ.
ನನ್ನ ಕೈಲಿ ಕೊಟ್ಟಾಗ ನಾನು ಅದನ್ನ ನನ್ನ ಪರ್ಸಿಗೆ ಹಾಕಿ ಇಟ್ಕೊಂಡೆ.
ಹಾಂ. ಹಾಂ.
ಕೊಡೋದು ಮರ್ತ್ಬಿಟ್ಟೆ ಅವಳು ಇಳಿಬೇಕಾದ್ರೆ.
ಹಾಂ.
ಆ ಕೊಡ್ಲಿಲ್ಲ ನಾನು. ಆಮೇಲೆ ನನ್ನ ಮಗಳು, ಇನ್ನೇ ಎರಡನೇ ಮಗಳು, ಮೂರನೇ ಮಗಳು ಬಾಡಿತನಕ್ಕೆ ಬಂದಿದ್ಲು.
ಹಾಂ.
ಅವಳು ಮದುವೆಲಿ ಅಲ್ಲ, ಅವಳು ಬಾಡಿತನದಲ್ಲಿ ನಾನೇನ್ ಮಾಡಿದ್ದೆ, ಪತ್ರೆ ಹೊರ್ಗಡೆ ಹೊರಗಡೆಗೆ ಹೋಗಿ ಪತ್ರಿಕೆ ಎಲ್ಲ ಕೊಟ್ಟು ಬರ್ತೀನಿ ಕಣವ, ಇದ ಶೋಭ ಬಂದ್ರೆ ಕೊಟ್ಬಿಡು ಅಂತ ಹೇಳಿ ಕೊಟ್ಬಿಟ್ಟೆ ಅವಳ ಕೈಲಿ ಸರನ.
ಹಾಂ.
ಅವಳೇನ್ ಮಾಡಿದ್ಲು, ನಾನು ಕೊಟ್ಟಿದ್ದ ಸರನ ಇಟ್ಕೊಂಡ್ಲು.
ಹಾಂ.
ನಾನು ನಮ್ ಇನ್ನ ನಮ್ಮ ತಾಯಿ ತಂದೆನ ಭದ್ರಾವತಿಯಿಂದ ಕರ್ಕೊಂಬರ್ಬೇಕು ಅಂತ ಹೋಗಿದ್ದೆ.
ಹಾಂ.
ಅಲ್ಲಿಗೆ ನಮ್ ದೊಡ್ಡ ಮಗಳು ಫೋನ್ ಮಾಡಿದ್ಲು, ಅಮ್ಮ ನಾನ್ ಸರ ಕೊಟ್ನಲ್ಲ ಎಲ್ಲಿಟ್ಟಿದೀಯಮ್ಮ ಅಂತ.
ಹಾಂ.
ಅಲ್ಲಿ ಶಿಲ್ಪನ ಕೈಲೇ ಕೊಟ್ಟಿದ್ದೀನಿ ಕಣವ, ಅಲ್ಲೇ ಇದೆ ಇಸ್ಕೋ ಅಂತ ಅಂದೆ.
ಹಾಂ. ಹಾಂ.
ಹೋಗಿ ಅಲ್ಲಿ ಕೇಳಿದಾಳೆ ಅವಳು, ಇಲ್ಲ ಕಣೆ ಅಮ್ಮ ತೋರಿಸ್ತು ಕಣೆ ಅಕ್ಕ, ನನಗೆ ಕೊಟ್ಟಿಲ್ಲ ಅಂದ್ಬಿಟ್ಲು.
ಅಯ್ಯೋ!
ಆಮೇಲೆ ನಾನೇನ್ ಮಾಡ್ದೆ, ಅಯ್ಯೋ ಇದೇನ್ ಹಿಂಗಂತಿದೆಯಲ್ಲ ಶಿಲ್ಪ, ಕೊಟ್ಟು ಬಂದ್ಮೇಲೆ ನಿನಗೆ ಬಂದಾಗ ಕೊಡು ಅಂತವ ಅಂದೆ.
ಹಾಂ.
ನನಗೆ ಅಲ್ಲಿ ಭದ್ರಾವತಿಲಿ ಪತ್ರಿಕೆ ಕೊಡಕ್ ಹೋಗಿದ್ದು ಮನ್ಸೇ ಇಲ್ದಂಗ ಆಗೋಗ್ಬಿಡ್ತು.
ಹಾಂ.
ಬಾಕಿಯವ್ರ ಕೈಲಿ ಕೊಟ್ಟು ಪತ್ರಿಕೆನ ನೀವೇ ಕೊಟ್ಬಿಡಿ, ಹಿಂಗ ಆಗೈತೆ ನಾನು ಹೋಗ್ಬೇಕು ಅರ್ಜೆಂಟ್ ಅಂತ ನಮ್ ತಂದೆ ತಾಯಿ ಕರ್ಕೊಂಡ್ ಮನೆಗ್ ಬಂದೆ.
ಹಾಂ.
ಮನೆಗ್ ಬಂದಾಗ ಕೇಳ್ದೆ ಇವಳನ್ನ, ಕೊಟ್ನಲೆ ಹಿಂಗೆ ಪರ್ಸು ಸಮೇತ ಕೊಟ್ನಲೆ ನಿನಗ್ ಸರ ಹಾಕಿದ್ದು ಅಂತ.
ಹಾಂ. ಹ್ಮ್.
ಇಲ್ಲ ಕಣಮ್ಮ ನೀನ್ ಕೊಟ್ಟಿಲ್ಲ, ನೀನೇ ತೋರ್ಸಿದ್ದೆ ಅಷ್ಟೇ, ನನ್ಗೆ ಕೊಡ್ಲಿಲ್ಲ ಅಂದು.
ಹ್ಮ್.
ನನ್ ಮನ್ಸಲ್ಲಿ ಒಂದೇ ಬೇಡ್ಕೊಂಡಿದ್ದು, ತಾಯಿ ಕೊಡೋ ಪ್ರಶ್ನೆ ಇನ್ನೊಬ್ಬರ ಮನೆ ಕೂಲಿ ಮಾಡಿ ಕೊಡೋಣ, ಮಕ್ಳ ಹತ್ರ ಕಳ್ಳರು ಅನ್ನಿಸ್ಕೊಳ್ಳೋದು ಚೆನ್ನಾಗ್ ಕಾಣಲ್ಲ, ಇದು ನನ್ ಮಕ್ಳಿಗೆ ನಮ್ಮ ಅಮ್ಮ ಹಂಗ್ ಮಾಡಲ್ಲ ಅನ್ನೋದೊಂದು ನಿಜ ಗೊತ್ತಾಗ್ಬೇಕು, ನಿಜ ಗೊತ್ತಾಗ್ಬೇಕು ಅಂತ ಹೇಳಿ ನಾನು ದುರ್ಗಮ್ಮನೆ ಬೇಡ್ಕೊಂಡೆ. ಈ ಸರ ಸಿಗ್ಬೇಕು ಕಣವ, ನಾನು ಕಳ್ಳಿ ಅಲ್ಲ ಅನ್ನಂಗ ಆಗ್ಬೇಕು ಅಂತ ಬೇಡ್ಕೊಂಡೆ. ಬೇಡ್ಕೊಂಡಾಗ ಆ ಹೋದೆ ದೇವಸ್ಥಾನಕ್ಕೆ, ಮುಖ ಸಮೇತ ತೊಳೆದಿಲ್ಲ ನಾನು. ದೇವಸ್ಥಾನಕ್ಕೆ ಹೋದೆ. ಅವತ್ತು ದುರ್ಗಮ್ಮನ ಉತ್ಸವಕ್ಕೆ ಕರ್ಕೊಂಡು ಬೇರೆ ಊರಿಗೆ ಹೊರಟಿದ್ರು. ಅಲ್ಲಿ ಪೂಜಾರೆಲ್ಲ ಏನಂದ್ರು, ಅಯ್ಯೋ ಒಂದ್ ಸ್ವಲ್ಪ ಬರೋದ್ ಬಂದೆ ಒಂದ್ ಸ್ವಲ್ಪ ಬೇಗ ಬರ್ಬಾರ್ದೇನಮ್ಮ, ಹೊರಗಡೆ ದೇವ್ರನ್ನ ಕರ್ಕೊಂಡು ಹೋಯ್ತಾ ಇದ್ದಾರೆ ಉತ್ಸವಕ್ಕೆ, ಆ ನೀನ್ ಇಂಥ ಟೈಮಲ್ಲಿ ಬಂದ್ಬಿಟ್ಟಲ್ಲ ಅಂದ್ರು. ಪೂಜಾರಪ್ಪ ಏನಾಯ್ತಮ್ಮ ಅಂದೆ, ಅಳ್ತಾ ಕೂತಿದ್ದೆ ನಾನು ಆ ದೇವ್ರ ಹತ್ರ. ಅವಾಗ ಏನಾಯ್ತಮ್ಮ ಅಂದ್ರೆ, ಹಿಂಗ್ ಹಿಂಗ್ ಆಗ್ಬಿಡ್ತು ಸ್ವಾಮಿ ಅಂದೆ. ಏನಿಲ್ಲ, ಅದು ಕಳೆದೋಗಿಲ್ಲ, ಮನೇಲೇ ಇದೆ, ಮರ್ತಿ ಇಟ್ಬಿಟ್ಟು ಮರ್ತಿರೋದವ್ರು. ಅವರಿಗೆ ನೀನ್ ಏನ್ ಮಾಡು, ಒಂದು ತೆಂಗಿನಕಾಯಿ ತಗೊಂಡ್ ಬಾ, ಒಂಬತ್ತು ಕಾಯಿನ ತಗೊಂಬ, ಕರ್ಪೂರ ತಗೊಂಡ್ ಬಾ ಅಂದ್ರು. ಕಾಯಿ ತಗೊಂಡು ಕರ್ಪೂರ ತಗೊಂಡು ಹೋದೆ ದೇವ್ರ ಹತ್ರ. ಅವ್ರು ಪೂಜಾರ್ ಏನ್ ಮಾಡಿದ್ರು, ನನ್ ಕೈಯಲ್ಲಿ ಆ ಕಾಯಿನ ಕೊಟ್ರು. ಅದ್ರ ಮೇಲೊಂದು ಕರ್ಪೂರ ಇಡೋದು, ಆ ಬೆಳಕಲ್ಲಿ ಆ ತಾಯಿಗೆ ನೆನ್ಸ್ಕೊಳಮ್ಮ ನೀನು, ಆ ತಾಯಿನ ನೋಡು, ನಿನ್ ಮನ್ಸಲ್ಲಿ ಏನಿದೆ ಅಂತ ಹೇಳ್ಕೊ, ನನಗ್ ಸಿಗ್ಬೇಕು ಇದು ಅನ್ ನೆನ್ಪ್ ಮಾಡ್ಕೊಡವ ಅಂತ ಹೇಳಿ ನೀನ್ ಬೇಡ್ಕೊ, ಸಿಗುತ್ತಾ, ಇದು ಎಲ್ಲೂ ಹೋಗಿಲ್ಲ ಅಂದ್ರು. ಆಮೇಲೆ ಹೂವ ಕೇಳೋಣ ಅಂತ ಪೂಜಾರಪ್ಪ ಬಂದೆ ನಾನು ಅಂದೆ. ಇವತ್ತು ಹೂವ ಆಗಲ್ಲ, ಹೊರಗಡೆ ಹೊಟ್ಟಿದಾಳೆ ತಾಯಿ ಅಂದ್ರು. ಹಂಗಂತಿದ್ದಂಗೆನೆ ಮೂರೇ ಸುತ್ತು ಬಂದೆ ದೇವ್ರನ್ನ ಪ್ರದಕ್ಷಿಣೆ ಮಾಡ್ಕೊಂಡು. ಪ್ರದಕ್ಷಿಣೆ ಬರ್ತಿದ್ದಂಗೆನೆ ದೇವ್ರ ಮೇಲೆ ಮೆರೆಯ ವಿಗ್ರಹ ತಗೊಂಡಿದ್ದಾರೆ. ಆ ತಾಯಿ ಪ್ರತಿಷ್ಠಾಪನೆ ಮಾಡಿರೋ ದೇವ್ರು ಇದಾರಲ್ಲೇ, ಆ ಮೇಲೆ ಹಾಕಿದ ಹೂವು ಒಂದ್ ಹೂವ ಇಲ್ಲ, ಎಲ್ಲ ಬಿದ್ದೋಗ್ಬಿಡ್ತು. ಪೂಜಾರಪ್ಪನೇ ಹೇಳಿದ್ರು ಇವತ್ತು ಹೂವು ಆಗಲ್ಲ ಅಂತ, ಒಂದ್ ಹೂವ ಇಲ್ಲ, ಎಲ್ಲ ಆಗ್ಬಿಡ್ತು.
ಎಲ್ಲ ಬಂತು,
ಆ ಭಜನೆ ಮಾಡ್ತಾ ಕೂತಿದ್ರಲ್ಲ ಅವರೆಲ್ಲ ಹೇಳಿದ್ರು, ಅಮ್ಮ ನಿಮ್ ಒಡವೆ ಎಲ್ಲೂ ಹೋಗಿಲ್ಲ, ಸಿಗುತ್ತೆ, ನೀವ್ ಯಾರ್ ಕೇಳ್ಕೊಟ್ರಿ ಅವ್ರು ಮರ್ತ್ ಬಿಟ್ಟವ್ರೆ, ಈಗ ಹೋಗಿ ನೀವ್ ಹೋಗೋದ್ರಲ್ಲಿ ಏನಾದ್ರೂ ಒಂದು ಒಳ್ಳೆ ಸುದ್ದಿ ಬರುತ್ತೆ ನಿಮಗೆ ಅಂದ್ರು. ಅಷ್ಟೊತ್ತಿಗೆ ನಮ್ ತಂದೆ ತಾಯಿನ ಮನೆಗ್ ಬಿಟ್ಟು ಹೋಗಿದ್ದಲ್ಲ, ನನ್ ಮಗ ಎಲ್ಲ ಹೋಗಿದ್ದ, ಅವನ್ ಬಂದು ಅಮ್ಮ ಎಲ್ಲ ಅಜ್ಜಿ ಅಂತ ಕೇಳ್ದ. ಆ ಕೇಳ್ದಾಗ ನಮ್ಮ ಅಪ್ಪನು ನಮ್ಮಮ್ಮನು ಏನ್ ಅಂದಿದ್ದಾರೆ, ಅಯ್ಯೋ ನಿಮ್ಮ ಅಕ್ಕನ ಕೈಲಿ ಏನೋ ಸರ ಕೊಟ್ಟಿದ್ಲಂತೆ, ಅವಳು ಏನೋ ಕೊಟ್ಟೆ ಇಲ್ಲ ಅಂತಳಂತೆ, ಎಲ್ಲಿಗೆ ಹೋದ್ಲು ಅಂತ ಗೊತ್ತಿಲ್ಲ ಕಣಪ್ಪ ಅಂದ್ರಂತೆ. ಅವಾಗ ನನ್ ಮಗ ಏನ್ ಮಾಡವನೆ, ಆಕಾಶ್ ಕೊಟ್ಟಿದ್ ನಿಜನ ಅಮ್ಮ ಅಂತ ಕೇಳವನೆ. ಇಲ್ಲ ಕಣೋ, ನಾನ್ ಕೊಟ್ಟಿದ್ರೆ ನನ್ ಒಡವೆನು ಬಿಚ್ಚಿಡ್ಲೇ ಇಲ್ಲ ಇಟ್ಟಿದ್ದೀನಿ, ಅಲ್ಲಿ ಇಟ್ಟಿದ್ದು ಅಲ್ಲೇ ಇರ್ಬೇಕಾಗಿತ್ತದು, ಇದನ್ನ ಎಲ್ಲಿ ತಗೊಂಡೋಗಿಟ್ಟೆ, ಅಮ್ಮ ಸುಳ್ಳು ಹೇಳ್ತಾ ಇರೋದು, ನನಗ್ ಕೊಟ್ಟೆ ಇಲ್ಲ ನಾನು. ನೀನ್ ಎಲ್ಲಿ ಇಟ್ಟಿದ್ದೆ ಹೋಗ್ಲಿ, ಹದ್ನಾರ ತಗೊಂಬಂದ್ ಕೊಡು ನೋಡ್ತೀನಿ ಅಂದಂತ ಅವನು. ಅವಳು ವ್ಯಾನಿಟಿಯಲ್ಲಿ ಹಾಕಿಟ್ಟಿದ್ದ ಪರ್ಸ್ನೇ ತಗೊಂಬಂದು ನಾನೇನ್ ಮುಚ್ಚಿಟ್ಕೊಂಡಿದ್ದೀನ ನೋಡು ಅಂತ ಬಿಸಾಕ್ಬಿಟ್ಟವಳೆ ನನ್ ಮಗನ್ ಮುಂದಕ್ಕೆ ತಂದು. ನನ್ ಮಗ ಜಿಪ್ಪು ತೆಗೆದು ಪರ್ಸನ್ನ ಸೂರಿದ್ರೆ, ಅಲ್ಲ ಕಿಟ್ ಬ್ಯಾಗನ್ನ ಸೂರಿದ್ರೆ ಸಮೇತ ಪರ್ಸು ಸಮೇತ ಕೆಳಗ್ ಬಿದ್ದೈತೆ.
ಹಾ.
ಅಯ್ಯೋ ಇವೆಲ್ಲ ನಿನ್ನವೇ ಅಂತ ಕೇಳಿದಾಗ, ಅಯ್ಯೋ ಅಮ್ಮ ಕೊಟ್ಟಿದ್ದು ಇಲ್ಲೇ ಐತೆ ಕಣೋ ಸಂತು, ಅದು ನನ್ ನನಗ್ ಕೊಟ್ಟಿರೋದೇ ನೆನ್ಪಿಲ್ಲ ಕಣೋ, ನಾನು ಇಲ್ಲ ಅಂತ ಹೇಳ್ಬಿಟ್ಟೆ ನೋಡಿ, ಇಲ್ಲೇ ಐತೆ ಅಂದ್ಲ ಅವಳೆಯ.
ಹ್ಮ್ ಹ್ಮ್ ಹ್ಮ್.
ದುರ್ಗಮ್ಮ ಅಷ್ಟು ಸತ್ಯವಂತೆ.
ಹಾ.
ನನ್ನ ಎಷ್ಟೋ ಕಾರ್ಯಗಳನ್ನ ಸಾಧನೆ ಮಾಡವಳೆ, ನನ್ ಹೋಗೋ ಜೀವನ ಉಳಿಸಿದಾಳೆ.
ಹಾ. ಹಾ.
ಈಗ ಡೆಲಿವರಿ ಆಗಿ ಈಗ ಕೊಟ್ಟಿಲ್ಲ ಅಂದ್ಲಲ್ಲ ಒಡವೆ, ಅವಳೇ ಡೆಲಿವರಿ ಆಗ್ಬೇಕಾದ್ರೆ ಇಲ್ಲ ತಾಯಿ ಬದುಕ್ತಾರೆ ಇಲ್ಲ ಮಗು ಬದುಕುತ್ತೆ ಅಂತ ಹೇಳಿದ್ರು ಅವಳಿಗೆ.
ಹಾ. ಹಾ. ಹಾ.
ಆ ತಾಯಿಗೆ ತಾಯಿ ಮಗು ಬೇಕು ತಾಯಿ ಬೇಡ ಅನ್ನಕ್ಕಾಗತ್ತೇನವ, ಇಲ್ಲ ತಾಯಿ ಬೇಕು ಮಗು ಬೇಡ ಅನ್ನಕ್ಕಾಗತ್ತಾ?
ಹ್ಮ್.
ಎರಡು ಕಣ್ಗಳು ನಂಗೆ ಎರಡು ಬೇಕು ಕಣವ, ನೀನ್ ಉಳಿಸಿದ್ರೆ ನಿನ್ ಉತ್ಸವದಲ್ಲಿ ನಿನ್ ಜಾತ್ರೆ ನಡೆಯುತ್ತಲ್ಲ, ಅವಾಗ ಅವಳ ಕೈಲೇನೆ ಕ್ಲೀನ್ ಆಗಿ ತಾಯಿ ಮಗಳು ಇಬ್ರು ಅಚ್ಚುಕಟ್ಟಾಗಿ ಡೆಲಿವರಿ ಆಗ್ಬಿಟ್ರೆ ಆ ಜಾತ್ರೆ ದಿವಸ ನಿನಗೆ ಅವಳ ಹತ್ರ ಕುಂಭ ಒರೆಸಿ ನಿನಗೆ ಸಾವಿರದ ಒಂದ್ ರೂಪಾಯಿ ಉಂಡಿಗೆ ಹಾಕಿಸ್ತೀನಿ ಅಂತ ಬೇಡ್ಕಂಡೆ.
ಹಾ. ಹಾ. ಹಾ.
ನಾರ್ಮಲ್ ಡೆಲಿವರಿ,
ಹಾ.
ಡಾಕ್ಟರ್ಗಳೇ ಕೈ ತೊಳ್ಕೊಂಡ್ ಕೂತಿದ್ರು.
ನೋಡಿ.
ಅಂಥದ್ದು ತಾಯಿ ನಾರ್ಮಲ್ ಡೆಲಿವರಿ, ಅದು ಗೌರ್ಮೆಂಟ್ ಹಾಸ್ಪಿಟ್ಲು, ಎರಡ್ ಸಾವಿರ ಖರ್ಚು ಮಾಡಿ ಡೆಲಿವರಿ ಮಾಡ್ಕೊಂಡ್ ಮನೆ ಕರ್ಕೊಂಡ್ ಬಂದೆ.
ಹ್ಮ್.
ಆ ತಾಯಿ ಆಶೀರ್ವಾದ ನನ್ಗೆ ಎಷ್ಟೋ ಕೆಲ್ಸಗಳು ಮಾಡ್ಕೊಟ್ಟಿದ್ದಾಳೆ.
ಹ್ಮ್. ಇದಕ್ಕಿಂತ ಸಾಕ್ಷಿ ಏನ್ ಬೇಕು ಹೇಳಿ.
ಏನ್ ಬೇಕು ಹೇಳಿ ನನಗೀಗ? ನನ್ ದೊಡ್ಡ ಮಗಳು ಈಗ ಅವ್ರದ್ದು ಆ ಮಕ್ಕಳನ್ನೇ ನಾನ್ ನೋಡಕ್ ಹೋಗ್ತಾ ಇರೋದೀಗ.
ಹಾ ಹಾ.
ಅಷ್ಟು ಒಂದು ಅನುಗ್ರಹ ಇದೆ, ಬೇಡಿದವರಿಗೆ ಅವಳು ಯಾವತ್ತೂ ಕೈ ಬಿಡೋದಿಲ್ಲ.
ದುರ್ಗಮ್ಮನ ಪವಾಡ ನಡೀತು.
ನಡೀತಾ ಇದೆ.
ದೇವಸ್ಥಾನ ಇರೋದೆಲ್ಲಿ ಅಂತೀರಾ?
ಅಲ್ಲಿ ನಮ್ಮ ಕಾಶಿ ವಿಶ್ವನಾಥ ದೇವಸ್ಥಾನದಿಂದ ಮುಂದಕ್ಕೆ ಇದೆ, ನಮ್ಮ ಮನೆ ಪಕ್ಕದಲ್ಲೇ ಇರೋದು ಹಾಸನದಲ್ಲಿ.
ಹಾಸನದಲ್ಲಿ. ಹಾ, ಬಸ್ ಸ್ಟಾಪಿಂದ ಎಷ್ಟು ಕಿಲೋಮೀಟರ್ ಆಗುತ್ತೆ ಆ ದೇವಸ್ಥಾನ?
ಅಯ್ಯೋ ಒಂದು ಅರ್ಧ ಕಿಲೋಮೀಟರ್ನು ಆಗಲ್ಲ.
ಹಾ, ದೇವಸ್ಥಾನದ ಹೆಸರಮ್ಮ?
ದುರ್ಗಾ ಪರಮೇಶ್ವರಿ.
ದುರ್ಗಾ ಪರಮೇಶ್ವರಿ.
ಹೌದು
ಶ್ರೀ ದುರ್ಗಾ ಪರಮೇಶ್ವರಿ ದೇವಸ್ಥಾನ ಹಾಸನ ಬಸ್ ಸ್ಟಾಪಿಂದ ಒಂದು ಅರ್ಧ ಕಿಲೋಮೀಟರ್ ದೂರದಲ್ಲಿದೆ.
ಹೌದು ಹೌದು. ಬಸ್ ಸ್ಟ್ಯಾಂಡ್ ಇಂದ ಒಂದ್ ಕಿಲೋಮೀಟರ್, ಸಿಟಿ ಬಸ್ ಸ್ಟ್ಯಾಂಡ್ ಇಂದ ಅರ್ಧ ಕಿಲೋಮೀಟರ್.
ಹಾ.
ಅಂತ ಜನಗಳು ಹತ್ರ ಇದೆ.
ಹಾ, ಹತ್ರ ಇದೆಯಲ್ಲ. ಹಾ. ಹಾ.
ಮೂರ್ ತಿಂಗಳು ಬೆಡ್ ರೆಸ್ಟ್ ಅಲ್ಲಿ ಇದ್ದಿದ್ದು, ಏನು ಮಾಡಂಗಿಲ್ಲ ನೀವು ರೆಸ್ಟ್ ಅಲ್ಲೇ ಇರ್ಬೇಕು ಡೆಲಿವರಿ ಆಗೋವರೆಗೂ ಅಂತಾನೆ ಹೇಳಿದ್ರು.
ಹ್ಮ್. ಹ್ಮ್.
ಆಮೇಲೆ ನಾವೇ ಹೋಗಿ ಅವ್ರನ್ನೆಲ್ಲ ನೋಡ್ಕೊಂಡು ಒಂದ್ ಏಳು ತಿಂಗ್ಳವರೆಗೂನು, ಏಳು ತಿಂಗಳಾದ್ಮೇಲೆ ಇನ್ನ ತಾಯಿ ಮನೆ ಡೆಲಿವರಿ ಫಸ್ಟ್ನೇದು ಆಗ್ಬೇಕು ಅಂತ ಹೇಳಿ ನಾವು ಕಾರ್ ಮಾಡ್ಕೊಂಡ್ ಕರ್ಕೊಂಡ್ ಬಂದು ಈ ತಾಯಿಗೆ ಅರಸ್ಕೊಂಡು, ಈ ತಾಯಿಗೆ ಅರಸ್ಕೊಂಡ್ಮೇಲೆ ನನ್ನ ಮಗಳಿಗೆ ನಾರ್ಮಲ್ ಡೆಲಿವರಿ, ತಾಯಿ ಮಗು ಆರೋಗ್ಯವಾಗಿದ್ದಾರೆ.
ಹಾ. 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 ಹ್ಮ್. ಹಾ.
ಇವಾಗ ಆ ಮಗು ನಾಲ್ಕನೇ ಕ್ಲಾಸ್ ಓದ್ತಾ ಇದೆ ಕಾನ್ವೆಂಟಲ್ಲಿ.
ಹ್ಮ್. ಹಾ. ಬ ಬದುಕದೇ ಇಲ್ಲ ಅಂದ ಮಗು.
ಬದುಕದೇ ಇಲ್ಲ ತಾಯಿನೂ ಮಗು ಯಾರಾದ್ರೂ ಒಬ್ಬರನ್ನ ಉಳಿಸ್ಕೋಬಹುದು. ಮಗು ಇವತ್ತು ನಾಲ್ಕನೇ ಕ್ಲಾಸು, ತಾಯಿನೂ ಇದ್ದಾರೆ, ಮಗುನು ನಾಲ್ಕನೇ ಕ್ಲಾಸ್ ಓದ್ತಾ ಇದೆ ಇವತ್ತು.
ಹಾ. ಎಲ್ಲ ಅಮ್ಮನ ಪವಾಡ.
ಅಮ್ಮನ್ ಪವಾಡನೇ ಇವತ್ತು.
ಹ್ಮ್
ನಾನು
ಹ್ಮ್
ಒಂದ ಈಗ ಮೂರನೇ ವರ್ಷ, ಮೂರನೇ ವರ್ಷದಲ್ಲಿ ನನಗೆ ಊಟ ಸೇರ್ದಂಗ್ ಬಂತು ಅಷ್ಟೇ.
ಹಾ ಹಾ
ಊಟ ಸೇರ್ದಂಗ್ ಬಂತು. ಒಂದು ವರ್ಷ ನಾನು ಊಟ ಮಾಡಕ್ ಆಗಿಲ್ಲ.
ಹಾ
ನಾನು ಹಂಗೆ ಬೆಡ್ ರೆಸ್ಟ್, ಯಾರು ಬಂದು ಹೋಗಿದ್ದಾರೆ ಹಿಂಗ ಆಗ್ಬಿಟ್ಟೆ ನಿಮ್ ತರ ಹಿಂಗಾಗ್ಬಿಟ್ಟೆ.
ಹಾ
ಊಟ ಇಲ್ಲ, ಬರೀ ಎಳ್ನೀರು, ಮಜ್ಜಿಗೆ, ಹಾಲು, ನೀರು ಎರಡೆರಡು ಸ್ಪೂನು ಒಂದು ವರ್ಷ ಕುಡ್ಕೊಂಡು ಕೂತ್ಕೊಂಡ್ಬಿಟ್ಟೆ.
ಅಯ್ಯೋ. ಹಾ
ಆಮೇಲೆ ನನ್ಗೇನು ಜ್ಞಾನನೇ ಇಲ್ದಂಗ ಆಗೋಯ್ತು.
ಏನ್ ಕಾರಣ?
ಊಟ ಬಿಟ್ಟಿದ್ದಷ್ಟೇ ಒಂದು.
ಹಾ
ನನಗ್ ಬೇರೆಯವ್ರು ಊಟ ಮಾಡ್ತಾವ್ರೆ ಅಂದ್ರೂನು ನನಗೆ ವಾಂತಿ ಬರೋದು.
ಹಾ ಹಾ
ಆಮೇಲೆ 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 ಅದು ಆಯ್ತಾ ಆಯ್ತಾ ವರ್ಷ ಆಯ್ತಾ ಆಯ್ತಾ ನನಗ್ ಜ್ಞಾನನೇ ಇಲ್ದಂಗ ಆಗೋಯ್ತು.
ಓ
ನಾನು ಎಲ್ಲಿದ್ದೀನಿ, ಯಾರು ಬಂದ್ರು, ಯಾರ ಮನೇಲಿ ಇದ್ದೀನಿ ಅನ್ನೋದು ನೆನಪಿಲ್ಲ.
ಹಾ
ಒಂದು ವರ್ಷದ ಮೇಲೆ ಹಾಸ್ಪಿಟ್ಲಿಗೆ ಹೋದು.
ಹಾ
ಹಾಸ್ಪಿಟ್ಲಿಗೆ ಹೋದ್ಮೇಲೆ ಬೆಂಗಳೂರಿನಲ್ಲಿ ಕಾಲಭೈರವೇಶ್ವರ ಆಯುರ್ವೇದಿಕ್ ಹಾಸ್ಪಿಟ್ಲು, ಅಲ್ಲಿಗೆ ಹೋದ್ವು.
ಹಾ
ಹಾಸ್ಪಿಟ್ಲಲ್ಲಿ ತೋರಿಸಿದ್ವು. ಆ ಇವರು ಊಟ ಬಿಟ್ಟಿರೋದ್ರಿಂದ ಮೂಳೆ ನರಗಳೆಲ್ಲ ವೀಕ್ ಆಗಿದಾವೆ, ಇವ್ರಿಗೆ ಬೇರೆ ಕಾಯಿಲೆ ಏನು ಇಲ್ಲ, ಇವ್ರಿಗೆ ಸಖತ್ ಖರ್ಚು ಮಾಡ್ಬೇಕು, ಇವರು ಸ್ಟಡಿ ಮಾಡ್ಬೇಕು ಅಂದ್ರೆ ಅಂದ್ರು.
ಹಾ ಹಾ ಹ್ಮ್ ಹಾ
ಅವಾಗ ನಮ್ಗೆ ಮಾಡೋ ಶಕ್ತಿನೂ ಇಲ್ಲ.
ಹಾ
ನಾವೆಲ್ಲ ಸೋತು ಇದ್ದಿದ್ದೆಲ್ಲ ಖರ್ಚು ಮಾಡಿ ಹಾಸ್ಪಿಟ್ಲ್ಗಳಿಗೆ ಹಾಕಿ ಅದೆಲ್ಲ ಇದೆಲ್ಲ ಅಂತ ಆಸ್ಪತ್ರೆಗೆ ತೋರಿಸಿ ಖಾಲಿ ಮಾಡ್ಕೊಂಡು ಕೂತಿದ್ದು.
ಹಾ
ಅವಾಗ ನನಗೆ ಜ್ಞಾನ ಬಂದಿದ್ದು ಈ ತಾಯಿ ದುರ್ಗಾ ಪರಮೇಶ್ವರಿ.
ಹಾ
ಆ ಬಂದಾಗ ನಾನು ನಾನು ಮನ್ಸಲ್ಲಿ ಕೇಳ್ಕೊಂಡೆ, ತಾಯಿ ನನ್ ಮಕ್ಳುಗಳು, ನಾನು ಮಕ್ಳ ಜೊತೆ ಇರ್ಬೇಕು ಅನ್ನೋ ಆಸೆ ನನಗಿದೆ, ನೀನ್ ಏನ್ ಮಾಡ್ತೀಯೋ ನನಗ್ ಗೊತ್ತಿಲ್ಲ, ನನ್ ಮಕ್ಳ ಜೊತೆ ನಾಲ್ಕ್ ಜನದಂಗ್ ನಾನು ಇರ್ಬೇಕು, ಇಲ್ಲ ನನಗ್ ನಳ್ಳಿಸ್ಬೇಡ, ನನ್ ಕರ್ಮಗಳು ತುಂಬೋಯ್ತು, ನಿಂದು ಮುಗೀತು, ಇನ್ನ ನಿನ್ ಆಸೆ ಬದುಕ ಆಸೆ ಇಟ್ಕೋಬೇಡ ಅನ್ನೋದಿದ್ರೆ ಈ ಕ್ಷಣದಲ್ಲಿ ನನಗ್ ಸಾವು ಕೊಟ್ಬಿಡು, ಇಲ್ಲ ಅನ್ನೋರ್ ಬಾಯಿಗೆ ಸಿಗೆ ಹಾಕೊಂಡು ನೋಡೋರ್ಗೆಲ್ಲ ನಾನ್ ಭಾರ ಆಗಿ ಕೂತ್ಕೊಳಂಗ್ ಮಾಡ್ಬೇಡ, ನನ್ನನ್ ಸರಿ ಮಾಡವ ಅಂದೆ.
ಹಾ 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 ಹಾ
ಅಲ್ಲಿಗ್ ಮೂರ್ ತಿಂಗಳಿಗೆ ನಾನೇ ಓಡ್ ನಾನೇ ಸ್ಟಿಕ್ ಹಿಡ್ಕೊಂಡು ಓಡಾಡಿ, ಕೈ ಬಿಟ್ಟು ಓಡಾಡಿ, ಇವತ್ತುನು ನಾನು ಓಡಾಡ್ಕೊಂಡು ಈಗ ಮೂರನೇ ವರ್ಷ, ಈಗ ಒಂದೂವರೆ ವರ್ಷದಿಂದ ನಾನು ಓಡಾಡ್ತಾ ಇದ್ದೀನಿ.
ಅಬ್ಬಾ.
ಆ ತಾಯಿ ಅಷ್ಟು ಅನುಗ್ರಹ ಇದೆ ನನ್ ಮೇಲೆ.
ಅರ್ ಹರಕೆ ಹೊತ್ಕೊಂಡ್ಮೇಲೆ.
ಹರಕೆ ಹೊತ್ಕೊಂಡ್ಮೇಲೆ ನಾನು ಓಡಾಡಕ್ ಆಗಿದ್ದು.
ಹಾ ನೀವು ಆ ಮಟ್ಟಕ್ಕೆ ಆಗೋವರೆಗೂ ದೇವ್ರ ನೆನಪಾಗ್ಲಿಲ್ಲ.
ಇಲ್ಲ ಇಲ್ಲ, ನನ್ಗೆ ಯಾರು ಬಂದು ಹೋದ್ರು ನಮ್ ಕಡೆಯವ್ರು ಎಲ್ಲ ನನ್ನನ್ ಬಂದ್ ನೋಡ್ಕೊಂಡು ಹೋಗಿದ್ದಾರೆ, ಆ ಬದುಕಲ್ಲ ಅವಳು ಅಂತ.
ಹಾ ಹಾ ಹಾ
ಆ ನೋಡ್ಕೊಂಡು ಹೋಗಿರೋದು ಗೊತ್ತಿಲ್ಲ. ಈಗ ನಾನ್ ಚೆನ್ನಾಗ್ ಆದ್ಮೇಲೆ ಅವ್ರು ಫೋನ್ ಮಾಡಿ ಹೇಳ್ತಾರಲ್ಲ, ನಾವ್ ಬಂದಿದ್ದ ಬದುಕಿರೋದ್ ಪುಣ್ಯ.
ಇದಾಗಿ ಎಷ್ಟು ವರ್ಷ ಆಯ್ತು?
ಈಗ ಒಂದೂವರೆ ವರ್ಷ ಆಯ್ತು ನಾನು ಓಡಾಡಕ್.
ಓ, ರೀಸೆಂಟ್.
ಹೌದು, ಈಗ ಒಂದೂವರೆ ವರ್ಷ, ಒಂದೂವರೆ ವರ್ಷ ನನಗ್ ಜ್ಞಾನ ಇಲ್ದಂಗ್ ಬಿದ್ದಿದ್ದೆ.
ಅಯ್ಯಯ್ಯೋ, ಏನಂತ?
ಹ್ಮ್ ಅದೇ ಊಟ ಬಿಟ್ಬಿಟ್ಟಿದ್ನಲ್ಲ, ಊಟ ಬಿಟ್ಟಿರೋದ್ರಿಂದ ನನಗ್ ಜ್ಞಾನ ಇಲ್ಲ.
ಹಾ ಹಾ
ನನಗ್ ಎರಡು ಕಣ್ಣು ಬಿಟ್ರೆ ಏನು ಕಾಣಿಸ್ತಾ ಇರ್ಲಿಲ್ಲ ನಂಗೆ, ಕತ್ಲೆ.
ಹ್ಮ್.
ಅಂಥವಳು ಇವತ್ತು ನಾನು ಓಡಾಡಂಗ್ ಮಾಡಿದಾಳೆ ಆ ತಾಯಿ.
ಅಮ್ಮನ್ಗೆ ಹರಕೆ ಹೊತ್ಕೊಂಡ್ಮೇಲೆ ಎಲ್ಲ ಸರಿ ಹೋಯ್ತು.
ಹೌದೌದು. ಇವತ್ತುನು ನಾನು ಹಾ ಅಂದಿದ್ ಅಂದಿದ್ಕೆಲ್ಲ ಆ ತಾಯಿನೇ ನಾನ್ ನೆನ್ಸ್ಕೊಳ್ಳೋದು.
ಹಾ.
ನಮ್ಮನೆ ದೇವರು ಮೇಲ್ಕೋಟೆ ಚೆಲುವರಾಯ ಸ್ವಾಮಿ.
ಹಾ ಹಾ.
ಅವರನ್ನು ಅಷ್ಟ್ ನೆನ್ಸ್ಕೊತಾ ಇಲ್ಲ. ಈ ತಾಯಿನ ಎದ್ರು ನಾನು ಉಸಿರಾಡೋ ಜೀವ ಇರೋವರೆಗೂನು ಈ ತಾಯಿನೇ ನನಗೆ.
ಹಾ.
ಅಷ್ಟು ಮಹಿಮೆ ನನ್ ಮೇಲಿದ್ದಾಳೆ.
ದುರ್ಗಾ ಪರಮೇಶ್ವರಿ.
ಹೌದು, ದುರ್ಗಾ ಪರಮೇಶ್ವರಿ.
ಈ ತಾಯಿ ಇರೋದು ಹಾಸನದಲ್ಲಿ.
ಹೌದು, ಹಾಸನಲ್ಲಿ.